Hi friends, welcome to DruvaChandu's YouTube channel. ನಾನು ಇವತ್ತು ನಿಮಗೆ ಮೊಟ್ಟೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾನು ಮಸಾಲೆಗೆ ಏನೇನು ಹಾಕೊತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಒಂದು ಟೊಮೊಟೊ, ಅರ್ಧ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಬೇಡ, ಕಾಯಿ ತುರಿ. ಮೊದಲಿಗೆ ನಾನು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಅದಕ್ಕೆ ಶುಂಠಿನ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾವು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಎರಡೂ ಹಾಕಿದ್ಮೇಲೆ ಅದಕ್ಕೆ ಬೇಕಾಗಿರೋವಂಥ ಕಡಲೆ, ಅಂದರೆ ಕಡಲೆ ಸ್ವಲ್ಪ ತಿಕ್ನೆಸ್ ಬರೋಕ್ಕೋಸ್ಕರ ಕಡಲೆನ ಹಾಕ್ತಾಯಿದ್ದೀವಿ. ನಾವು ಕಡಲೆನ ಹಾಕಿದ್ಮೇಲೆ ನಾವು ನಂತರ ಅದಕ್ಕೆ 4 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಮತ್ತು 2 ಕೆಂಪು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ ಅದನ್ನು ನಾನು. ಅದು ಕಲರು ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಹಾಕೋದ್ರಿಂದ, ಅದಕ್ಕೆ ನಾವು ಅದನ್ನು ಹಾಕ್ತಾಯಿದ್ದೀವಿ. ನಾನು ನೋಡ್ತಾಯಿದ್ದೀರಿ, ಅದು ಹಾಕೋದ್ರಿಂದ ನಾವು ಕಲರ್ ಬರುತ್ತೆ ಪೇಸ್ಟು, ಮತ್ತು ಸಾಂಬಾರು ಕೂಡ ಕೆಂಪುಗೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನಬೇಕು, ಅದು ವೆರೈಟಿಯಾಗಿ ತುಂಬ ಲುಕ್ಕಾಗಿ ಕಾಣುತ್ತೆ. ನೆಕ್ಸ್ಟ್ ನಾನೀಗ ಏನೇನು ಬೇಕು ಮಸಾಲೆಗೆ ಅದು ಚಕ್ಕೆ ಲವಂಗ ಇದು ಎಲ್ಲ ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕ್ಕೊಂಡ್ಮೇಲೆ ನಾನು ಅದು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ. ಅದನ್ನೆಲ್ಲ ಹಾಕ್ಕೊಂಡ್ಮೇಲೆ ಈಗ ನಾನು ಸ್ವಲ್ಪ ಪುದೀನ ಹಾಕ್ಕೊತಾ ಇದ್ದೀನಿ ಒಂದು ಸ್ವಲ್ಪ, ಆಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿನ ಹಾಕೊಂಡ್ಮೇಲೆ ಸ್ವಲ್ಪ ಕಾಯಿ ತುರಿನ ಹಾಕೊಬೇಕಾಗತ್ತೆ. ನಾನು ಕಾಯಿ ತುರಿನ ಕೂಡ ಒಂದು 2 ಸ್ಪೂನಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಕಾಯಿ ತುರಿನ ಹಾಕಿದ್ಮೇಲೆ ನಂತರ ನಾನು ಅದಕ್ಕೆ ಒಂದು ಸಣ್ಣಗೆ ಹಚ್ಕೊಂಡಿರೋವಂಥ ಟೊಮೊಟೊನ ಕೂಡ ಹಾಕ್ತಾಯಿದ್ದೀನಿ. ದಪ್ಪ ದಪ್ಪಗೆ ಹಚ್ಚಿದ್ದೀನಿ, ಬಟ್ ಅದು ಚೆನ್ನಾಗಿ ಇದಾಗುತ್ತೆ, ಪೇಸ್ಟ್ ಆಗೋಕ್ಕಾಗಲಿ ಅದು ಒಂಥರ ಹುಳಿ ಅಂಶ. ನೆಕ್ಸ್ಟು ಈರುಳ್ಳಿನ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿನೆಲ್ಲ ಹಾಕಿ ಒಂದು ಚಿಟಿಕೆ ಅಥವಾ ಒಂದು ಸ್ವಲ್ಪ ಅರಿಶಿಣನ ಹಾಕೋದಕ್ಕೆ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ಮೇಲೆ ಅದಕ್ಕೆ ನಾವು ಧನಿಯಾ ಪುಡಿನ ಹಾಕ್ತಾಯಿದ್ದೀವಿ. 2 ಸ್ಪೂನ್ ಅಥವಾ 2ರಿಂದ 2.25 ಸ್ಪೂನಷ್ಟು ಧನಿಯಾ ಪುಡಿನೇ ನಾವು ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ಇಷ್ಟನ್ನು ನಾವು ಕ್ಲೀನಾಗಿ ಮಿಕ್ಸರ್ ಮಾಡ್ಕೊತೀವಿ. ಮಿಕ್ಸರ್ ಮಾಡ್ಕೊಂಡ್ಮೇಲೆ ಅದು ನೋಡಿ ಈ ಥರ ಬಂದಿದೆ. ಈ ಥರ ತುಂಬ ಚೆನ್ನಾಗಿರುತ್ತೆ ಈ ಥರ ಪೇಸ್ಟ್ ತಿಕ್ಕಾಗಿ ಮಾಡ್ಕೊಳೋದ್ರಿಂದ. ನೆಕ್ಸ್ಟ್ ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಅದಕ್ಕೆ ಏನೇನು ಹಾಕಬೇಕು ಅಂತ ಹೇಳಿಬಿಟ್ಟು ತೋರಿಸ್ತಿದ್ದೀನಿ ನಾನು ನಿಮಗೆ. ಎಣ್ಣೆ ಕಾದಿದೆ ಅನಿಸುತ್ತೆ ಈಗ. ಆ ಎಣ್ಣೆ ಕಾದಿದೆ, ಅದಕ್ಕೆ ನಾವು ಸ್ವಲ್ಪ ಸಾಸಿವೆನ ಹಾಕ್ಕೊತಾ ಇದ್ದೀವಿ. ಸಾಸಿವೆ ಚಿಟ್ಲಿದ ಮೇಲೆ ನಾವು ಅದಕ್ಕೆ ಆನಿಯನ್ನ, ಇನ್ನೊಂದು ಆನಿಯನ್ನ ಕಟ್ ಮಾಡಿಟ್ಟಿದ್ದೀನಿ. ಆ ಆನಿಯನ್ನ ಕೂಡ ನಾನೀಗ ಅದಕ್ಕೆ ಹಾಕ್ತಾಯಿದ್ದೀನಿ. ಆನಿಯನ್ನ ಹಾಕಿ ಅದು ಕೆಂಪು ಅಥವಾ ಯೆಲ್ಲೋಯಿಶ್ ಕಲರ್ ಆಗೋವರೆಗೂ ಚೆನ್ನಾಗಿ ಅದನ್ನು ಡ್ರೈ ಮಾಡ್ಕೊಬೇಕು. ಆವಾಗ ಮಾತ್ರ ಆನಿಯನ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಆಲೂಗೆಡ್ಡೆನ ಬೇಕು ಅಂದರೆ ಹಾಕೊಬೋದು, ನನ್ನ ಟೇಸ್ಟ್ ಇರುತ್ತೆ ಆಲೂಗೆಡ್ಡೆ ಅಂತ ಹೇಳಿಬಿಟ್ಟು ಅದು ತಿಕ್ ಬರುತ್ತೆ ಸಾಂಬಾರು ಅಂತ ಹಾಕ್ತಾಯಿದ್ದೀನಿ. ಕರಿಬೇವು ಕೂಡ ಹಾಕೋತಾ ಇದ್ದೀನಿ ನಾನು. ಕರಿಬೇವು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿದ್ದೀರಲ್ವ, ನಾವು ಕಬಾಬ್ಗೆಲ್ಲ ಕರಿಬೇವು ಯೂಸ್ ಮಾಡ್ತೀವಿ. ಕಬಾಬ್ಗೆ ಹಾಕೋದ್ರಿಂದ ಇದಕ್ಕೂ ಎಲ್ಲ ಸಾಂಬಾರಿಗೂ ನಾವು ಕರಿಬೇವನ್ನ ಯೂಸ್ ಮಾಡೇ ಮಾಡ್ತೀವಿ. ನೆಕ್ಸ್ಟ್ ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಇದು ಕೂಡ ಒಂದು ಟೊಮೊಟೊ, ನಾನು 2 ಟೊಮೊಟೊ, ಅದರಲ್ಲಿ ಒಂದು ಟೊಮೊಟೊ ಹಾಕಿದ್ದೀನಿ, ಇದಕ್ಕೆ ಒಂದು ಟೊಮೆಟೊ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ.
ಎಲ್ಲ ಫ್ರೈ ನಂತರ ಅದು ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಆಗಿರುತ್ತೆ. ಅದು ಎಲ್ಲ ಕ್ಲೀನಾಗಿ ಬೇಯುತ್ತೆ. ಆಲೂಗೆಡ್ಡೆ ಬೇಯೋಕ್ಕೆ ನಾವು ಅದು ಇರಬೇಕು. ನೆಕ್ಸ್ಟು ನಾನು ಮಾಡ್ಕೊಂಡಿರುವಂಥ ಪೇಸ್ಟ್ನ ಅದಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಆ ಪೇಸ್ಟ್ ಕೂಡ ಅದು ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ಆ ಪೇಸ್ಟ್ ಹುರಿಯೋದ್ರಿಂದ ಸಾಂಬಾರು ಕೂಡ ನಮಗೆ ತುಂಬ ಟೇಸ್ಟ್ ಬರುತ್ತೆ. ಅದರಿಂದ ನಾವು ನೋಡ್ತಾ ಇದ್ದೀನಿ, ನಾವು ಹಾಕಿದ್ದೀನಿ ಆ ಪೇಸ್ಟ್ನ. ತುಂಬ ಚೆನ್ನಾಗಿರುತ್ತೆ ಆ ಪೇಸ್ಟ್ ಹಾಕೋದನ್ನ. ಮನೇಲೇ ಮಾಡಿರೋವಂಥ ಮಸಾಲೆಯಿಂದ ಹಾಕಿರೋ ಪೇಸ್ಟ್ ಇದು. ನಾನೀಗ 2 ಸ್ಪೂನ್ ಸಾಲ್ಟ್ ಕೂಡ ಹಾಕಿದ್ದೀನಿ. ಮತ್ತು ನಾನು ಇದಕ್ಕೆ ನನಗೆ ಎಷ್ಟು ಪ್ರಮಾಣವಾಗಿ ನೀರು ಬೇಕೋ ಅಷ್ಟು ನಾನು ನೀರನ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟು ನಾನು ಮೊಟ್ಟೆನ ಮೊದಲೇ ಬೇಯಿಸಿಟ್ಟಿದ್ದೀನಿ. ಆ ಮೊಟ್ಟೆ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ಮೊಟ್ಟೆ ಬೇಯಿಸಿರೋದನ್ನ. ಇದು ಬೇಯಿಸಿರೋ ಮೊಟ್ಟೆನ ನಾವು ಸಣ್ಣಗೆ ಚಾಕುಲಿ ಅಥವಾ ಸ್ಪೂನ್ ತೊಗೊಂಡು ಕ್ಲೀನಾಗಿ ಈ ಥರ ನೋಡಿ ನಾನು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಕಟ್ ಮಾಡೋದ್ರಿಂದ ಅದು ಮಸಾಲೆ ಎಲ್ಲ ಮೊಟ್ಟೆಗೆ ತುಂಬ ಚೆನ್ನಾಗಿ ಹಿಡ್ಕೊಳುತ್ತೆ. ಈಗ ಎಲ್ಲ ಮೊಟ್ಟೆನೂ ನಾನು ಆ ಥರ ಕ್ಲೀನಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಕಟ್ ಮಾಡಬಾರ್ದು, ಮಸಾಲೆ ಮಾತ್ರ ಒಳಗಡೆ ಹೋಗಬೇಕು, ಮೊಟ್ಟೆ ಹೊಡಿಬಾರ್ದು. ಅಂದರೆ ಅದು ಫುಲ್ಲು ಎಲ್ಲ ಮಸಾಲೆಗೆ ಮಿಕ್ಸ್ ಆಗೋ ಥರ ಇರಬೇಕು, ಆ ಥರ ಇರಬೇಕು. ಈಗ ನೋಡ್ತಾ ಇದ್ದೀರಾ ಸಾಂಬಾರು ಕುದಿ ಬರ್ತಿದೆ, ಘಮ ಘಮ ಅಂತಿದೆ ಸ್ಮೆಲ್ ಕೂಡ. ನಾನೀಗ ಮೊಟ್ಟೆನ ಒಂದೊಂದಾಗಿ ಸಾಂಬಾರು ಒಳಗಡೆ ಹಾಕ್ತಾಯಿದ್ದೀನಿ. ಇದನ್ನು ನಾವು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ ನಾನು ನಿಮಗೆ ಮೊಟ್ಟೆ ಹಾಕಿದ್ಮೇಲೆ ಹೇಗೆ ಬರುತ್ತೆ ಅಂತ. ಸಾಂಬಾರು ಒಳಗಡೆ ಮೊಟ್ಟೆ ಬೇಯ್ತಿದೆ. ಓಕೆ ಫ್ರೆಂಡ್ಸ್, ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.